ಅಲ್ಲಿ ನೋಡಿ, ಒಂದು ಕುದುರೆ ಹೋಗ್ತಾ ಇದೆ, ಎಷ್ಟು ಸೈಲೆಂಟಾಗಿ ನಿಂತಿದೆ ನೋಡಿ. ಇದು 47 ಕುದುರೆ ಸೌಂಡ್ ಮಾಡೋದು ಅಂದರೆ. ಸುಮ್ಮನೆ ಗಾಡಿ ಸ್ಟಾಪ್ ಹಾಕಿದ್ದೆ ಲಾಂಚ್ ಮಾಡೋಣ ಅಂತ. ಅಲ್ಲಿ ಮುಂದ್ಗಡೆ ಇರೋ ವೆಹಿಕಲ್ಸ್ ಕ್ಲಿಯರ್ ಆಗೋವರೆಗೂ ಕಾಯ್ತಾ ಇದ್ದೀನಿ. ಕ್ರೇಜಿ ಗುರು. ಸೊ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ಬಂದಿದ್ದೀನಿ. ಸೊ ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಗಾಡಿದು ಇಂಜಿನ್ ರಿಪೇರ್ ವರ್ಕ್ ಇತ್ತು. ಇಂಜಿನ್ ರಿಪೇರ್ ವರ್ಕ್ ಅಂದರೆ ಇಂಜಿನ್ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಇಂಜಿನ್ ಹತ್ರ ಏನೋ ಸೌಂಡ್ ಬರ್ತಾ ಇದೆ ಭಾಳ ದಿನದಿಂದನೂ. ಸೊ ನೀವು ನಿಮಗೆ ಪ್ರೀವಿಯಸ್ ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ, ನಾನು GT 650 ownership review ಮಾಡಿದ್ದೆ. ಆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ನಾನು, ನನ್ನ ಗಾಡೀಲಿ ಏನೋ ಸ್ವಲ್ಪ ಸೌಂಡ್ ಬರ್ತಾ ಇದೆ ಇಂಜಿನ್ನು, ಅದಕ್ಕೆ ನಾನು ರಾಯಲ್ ಎನ್ಫೀಲ್ಡ್ ಶೋರೂಮಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ ಆ ವ್ಲಾಗಲ್ಲಿ ನಾನು. ಥೂ. ಸೊ ಅದೇ ಆ ವ್ಲಾಗಲ್ಲಿ ನಾನು ಹೇಳಿದ್ದೆ, ನನ್ನ ಇಂಜಿನಲ್ಲಿ ಏನೋ ಸೌಂಡ್ ಬರ್ತಿದೆ, ಸ್ವಲ್ಪ ಶೋರೂಮ್ಗೆ ಹೋಗಿ ಬರೋಣ ಅಂತ ಹೇಳಿದ್ದೆ ನಾನು. ಶೋರೂಮ್ ಅಲ್ಲ, ಸಾರಿ, ಸರ್ವಿಸ್ ಸೆಂಟ್ರಿಗೆ. ಸೊ ನಾನು ಹೋಗಿದ್ದೆ ಸರ್ವಿಸ್ ಸೆಂಟ್ರಿಗೆ, ಅವರೆಲ್ಲ ಚೆಕ್ ಮಾಡಿದ್ರು, ತುಂಬ ಕಾಯಿಸಿದ್ರು ಫಸ್ಟು, ಆಮೇಲೆ ಚೆಕ್ ಮಾಡಿದ್ರು, ಏನಾಯಿತು ಅಂತ ಕೇಳಿದ್ರು ಅವರು. ಆಮೇಲೆ ಖುದ್ದಾಗಿ ಅವರೇ ಚೆಕ್ ಮಾಡಿ ನೋಡಿದಾಗ ಗೊತ್ತಾಯಿತು ಇಂಜಿನ್ ಹತ್ರ ಏನೋ ಸೌಂಡ್ ಬರ್ತಾಯಿದೆ ಅಂತ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ ಇಂಜಿನ್ ಹತ್ರನೇ ಸೌಂಡ್ ಬರ್ತಾಯಿದೆ ಅಂತ, ಅವ್ರು ಕೇಳೋಕ್ಕೆ ರೆಡಿ ಇಲ್ಲ. ಅವ್ರ ಸಂಪ್ ಗಾರ್ಡು ಲೂಸ್ ಆಗಿದೆ ಅಂದ್ಬಿಟ್ಟು ವೈಬ್ರೇಟ್ ಆಗ್ತಿದೆ, ಅದಕ್ಕೆ ಸೌಂಡ್ ಬರ್ತಾಯಿದೆ ಅಂತ ಹೇಳಿದ್ರು. ಸೊ ಆವಾಗ ನನಗೆ ಸಂಪ್ ಗಾರ್ಡ್ನ ಟೈಟ್ ಮಾಡಿ ಕಳಿಸಿದ್ರು ಅವ್ರು ನನಗೆ. ಬಟ್ ಮೇನ್ ಇಶ್ಯೂ ಆ ಸಂಪ್ ಗಾರ್ಡ್ದು ಆಗಿರಲಿಲ್ಲ. ಆ ಸಂಪ್ ಗಾರ್ಡ್ ಟೈಟ್ ಮಾಡ್ಕೊಂಡು ಬಂದ್ರೂ ಮತ್ತೆ ನನಗೆ ಇಂಜಿನ್ ಸೌಂಡ್ ಹಂಗೆ ಕೇಳಿಸ್ತಾನೆ ಇದೆ. ಫಕ್, ದಾರಿ ತಪ್ಪಿಬಿಟ್ಟೆ ಗುರು ಹಂಗೆ ಮಾತಾಡ್ತಾ.
ಸೊ ನಾನು ಹಂಗೆ ಮಾತಾಡ್ತಾ ಮಾತಾಡ್ತಾ ದಾರಿ ತಪ್ಪಿಬಿಟ್ಟಿದ್ದೆ, ಈ ಕರೆಕ್ಟ್ ದಾರಿಗೆ ಬಂದಿದ್ದೀನಿ. ಸೊ ಅದೇ ರಾಯಲ್ ಎನ್ಫೀಲ್ಡ್ ಶೋರೂಮ್ ಅವ್ರು ನಂದು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ. ಸೊ ನಾನು ಇಲ್ಲೇ ಲೋಕಲ್ ಮೆಕ್ಯಾನಿಕ್ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಇವರು ತುಂಬ ಫೇಮಸ್ ಇದ್ದಾರೆ, ನಾನು ಸುಮ್ಮನೆ ಹೋಗ್ತಾ ಇಲ್ಲ ಅವ್ರ ಹತ್ರ. ನೀವು ಗೊತ್ತಿದ್ರೆ ಗೊತ್ತಿರುತ್ತೆ ಒಬ್ರೊಬ್ರಿಗೆ. ಫ್ಯೂಷನ್ ಮೋಟೋ ಬೆಂಗಳೂರು ಅಂತ ಇದೆ ಇನ್ಸ್ಟಾಗ್ರಾಮ್ ಪೇಜ್ ಅವ್ರದ್ದು. ಅವ್ರು ತುಂಬ ನಾಲೆಜ್ನ ಶೇರ್ ಮಾಡ್ತಿರ್ತಾರೆ, ಬೈಕ್ನ ಹೆಂಗೆ ಮೇಂಟೈನ್ ಮಾಡೋದು ಎಲ್ಲ ಹೇಳ್ತಿರ್ತಾರೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಿರ್ತಾರೆ. ನಾನು ಹೋದ ಸಲನೂ ಅಷ್ಟೇ, ನನ್ನ ಬೈಕ್ ಆಕ್ಸಿಡೆಂಟ್ ಆದಾಗ ಸೈಲೆನ್ಸರ್ ಕೋಟಿಂಗ್ ಅಲ್ಲೇ ಮಾಡಿಸಿದ್ದು. ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ಹೋದ ಸಲ. ಸೊ ಅದಕ್ಕೆ ನಾನು ಈ ಸಲನೂ ಅವ್ರ ಹತ್ರನೂ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರ ಶಾಪ್ ಹೆಸರು ಫ್ಯೂಷನ್ ಮೋಟೋ ಅಂತಲ್ಲ, ಅವ್ರ ಶಾಪ್ ಹೆಸರು ಇರೋದು ಅಯ್ಯಪ್ಪ ಮೋಟರ್ ವರ್ಕ್ಸ್ ಅಂತ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಹೆಸರು ಫ್ಯೂಷನ್ ಮೋಟೋ bengaluru. ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ನಿಮ್ದೇನೇ ರಿಪೇರ್ ವರ್ಕ್ಸ್ ಇದ್ದರು, ಸರ್ವಿಸ್ ಮಾಡ್ಸೋದಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ತುಂಬ ಫೇಮಸ್ ಜನನೇ ಹೋಗ್ತಾರೆ ಅಲ್ಲಿ ಅವ್ರ ಹತ್ರ ಸರ್ವಿಸ್ ಮಾಡ್ಸೋಕ್ಕೆ. ನಾನು ಇನ್ಸ್ಟಾಗ್ರಾಮ್ ಪೇಜ್ ಥ್ರೂ ಇಂದನೇ ಅವ್ರಿಗೆ ಗೊತ್ತಾಗಿದ್ದು. ಸೊ ನಾನು ಅಲ್ಲೇ ಹೋಗ್ತಾಯಿದ್ದೀನಿ. ಸೊ ನೋಡೋಣ ಬನ್ನಿ ಅವ್ರು ಸರಿ ಮಾಡ್ತಾರೋ ಇಲ್ವೋ ಅಂತ. ಆ್ಯಂಡ್ ಇನ್ನೊಂದು, ಮ್ಯಾಪ್ ನೋಡ್ತಾ ನೋಡ್ತಾನೂ ದಾರಿ ತಪ್ಪೋದಿದೆಯಲ್ಲ, ಈ ಥರ ಸಿಚುವೇಶನ್ ಯಾರಿಗೂ ಬೇಡ ಗುರು. ಯಾಕಂದರೆ ಸುಮಾರು ಸಲ ಅಷ್ಟೇ ಮ್ಯಾಪ್ ನೋಡ್ತಾ ನೋಡ್ತಾನೂ ದಾರಿ ತಪ್ತೀನಿ ನಾನು, ಅದು ಹೆಂಗೋ ಏನೋ ಗೊತ್ತಿಲ್ಲ. ಈ ಬೆಂಗಳೂರು ಟ್ರಾಫಿಕಲ್ಲಿ ನೀವು ಓಡಿಸ್ಬಿಟ್ರೆ, ಓಡ್ಸೋದು ಕಲ್ತ್ಬಿಟ್ರೆ ಪರ್ಫೆಕ್ಟಾಗಿ ಇಡೀ ಇಂಡಿಯಾದಲ್ಲಿರೋ ಯಾವ ಜಾಗದಾದ್ರೂ ಓಡಿಸ್ಬೋದು, ಪರ್ಫೆಕ್ಟಾಗಿ ಓಡಿಸ್ಬೋದು. ಯಾಕಂದರೆ ಆಕ್ಸಿಡೆಂಟ್ಸ್ ಆಗೋದು, ಟಚ್ ಆಗೋದು, ಇದರಿಂದ ತಪ್ಪಿಸ್ಕೊಳ್ಳೋದು ಎಲ್ಲ ಇಲ್ಲಿಂದನೇ ಕಲಿಯೋದು, ಬೆಂಗಳೂರಿಂದನೇ. ಆ್ಯಂಡ್ ಇನ್ನೊಂದು ಇವತ್ತಿನ ಟಿಪ್ ಆಫ್ the day ಏನು ಅಂದರೆ, ಈ ಥರ ಟ್ರಾಫಿಕಲ್ಲಿ ಹೋಗ್ತಾ ಇರ್ತೀವಿ, ಓಡಾಡ್ತಿರ್ತೀವಿ. ಇಲ್ಲಿ ನೋಡಿ ಇವರು ಬಸ್ಸಿಂದೆ ನಿಂತ್ಕೊಂಡಿದ್ದಾರೆ ಹಿಂಗೆ. ಯಾವತ್ತಿದ್ರೂ ಅಷ್ಟೇ ಬಸ್ಸಿಂದೆ ನಿಂತ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಅವರು ಕ್ಲಚ್ ಬಿಡಬೇಕಾದ್ರೆ, ಗಾಡಿ ಸ್ವಲ್ಪ ಹಿಂದ್ಗಡೆ ಬಂದೇ ಬರುತ್ತೆ. ನೀವು ಅಂಟ್ಕೊಂಡು ನಿಂತ್ಕೊಂಡ್ರೆ ಬಸ್ ನಿಮ್ಮನ್ನ ಗುದ್ದೇ ಬಿಡುತ್ತೆ. ಸೊ ಯಾವಾಗಲೂ ಅಷ್ಟೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಬಸ್ಸಿಂದ ಅಲ್ಲ ಅಷ್ಟೇ, ಎಲ್ಲ ವೆಹಿಕಲ್ಸಿಂದನೂ ಮಾಡಿ ಹಂಗೆ.
ಮತ್ತೆ ಜನ ಎಷ್ಟೇ ಹಾರ್ನ್ ಮಾಡಲಿ ತಲೆ ಕೆಡ್ಸ್ಕೊಬೇಡಿ. ನೀವು ನಿಮ್ಮ ದಾರಿ ಕ್ಲಿಯರ್ ಇದ್ದರೆ ಅಷ್ಟೇ ಹೋಗಿ, ನೀವು ನಿಮ್ಮ ಸೇಫ್ಟಿ ನೋಡ್ಕೊಂಡು ಹೋಗಿ. ಬೇರೆಯವ್ರು ಹಾರ್ನ್ ಮಾಡ್ತಾಯಿದ್ದಾರೆ ಜೋರಾಗಿ ಅಂದ್ಬಿಟ್ಟು ನರ್ವಸ್ ಆಗಬೇಡಿ. ಅವ್ನು ಹೆಂಗಾದ್ರೂ ಹೊಡ್ಕೊಂಡು ಸಾಯಲಿ ಹಾರ್ನ್ನ, ನೀವು ಮಾತ್ರ ಸೇಫಾಗಿ ರೈಡ್ ಮಾಡಿ ಅಷ್ಟೇ. ನಗುತ್ತಿರು ಗುರು, ನಮ್ಮ ನೋವನ್ನು ಇಲ್ಲಿ ಯಾರೂ ಲೆಕ್ಕಿಸಲ್ಲ. ಏನು ಲೈನ್ಸು ಗುರು, ಹಾರ್ಟ್ ಟಚಿಂಗ್ ಅಲ್ವಾ? ಈ ಆಟೋದವರು ಒಬ್ರೊಬ್ರು ತುಂಬ ಇಮೋಷ್ನಲ್ ಲೈನ್ಸ್ ಹಾಕ್ತಾರೆ ಇದೇ ಥರ. ಇಲ್ಲಿ ನೋಡಿ ಹೆಂಗೆ ನೋಡ್ತಾನೆ ಹುಡುಗ. ಏನಪ್ಪ ಗಲ್ಲಿ ಕರ್ಕೊಂಡು ಹೋಗ್ತಾ ಇದೆ ನಮ್ಮನ್ನ. ದಾರಿ ಇದೆಯಾ ಇಲ್ಲಿ? ಓ, ಇಲ್ಲೇ ಇರೋದು. ಸೊ ಬಂದ್ವಿ ನೋಡಿ, ಇದೇ ಅಯ್ಯಪ್ಪ ಮೋಟ್ರ್ ವರ್ಕ್ಸು. ಬೇಜಾನ್ ಗಾಡಿಗಳು ನಿಂತಿದ್ದಾವೆ ಇಲ್ಲಿ. ಓ, Z900 ನಿಂತಿದೆ ಗುರು, ಕ್ರೇಜಿ. ಬನ್ನಿ ಒಳಗೋಗಿ ಮುಖ ತೋರ್ಸೋಣ ಅವ್ರಿಗೆ. ಓ, ಇದು ಮಿಸ್ಟರ್ ರೋನಕ್ ಅವ್ರ ಗಾಡಿ, ನಿಮ್ಗೆ ಗೊತ್ತಿರುತ್ತೆ. ಇವರು ಪ್ರೇಮ್ 650 ಅವ್ರ ಬ್ಲಾಗಲ್ಲಿ ಇರ್ತಾರೆ ಯಾವಾಗಲೂ. ಪ್ರೇಮ್ 650 ಅವರು ಇದನ್ನೇ ಓಡಿಸ್ತಿರ್ತಾರೆ. ಸೊ ನೋಡಿದ್ದೀನಿ ನಾನು ಇವ್ರ ಬ್ಲಾಗ್ಸನ್ನು, ಇವರೆಲ್ಲ ಒಟ್ಟಿಗೆ ರೈಡ್ಗೆ ಹೋಗ್ತಿರ್ತಾರೆ. ಸೊ ನಮ್ಗೆ ಇಂಡೈರೆಕ್ಟಾಗಿ ಪರಿಚಯ ಇವರು. ನೋಡಿ ಹೆಂಗಿದೆ ಗಾಡಿ. ಇಲ್ಲಿ ಈ ಕಡೆ ಸರ್, ಈ ಕಡೆ ಸ್ವಲ್ಪ ಜೋರಾಗಿ ರೈಡ್ ಮಾಡೋಕೆ ಕೇಳಿಸುತ್ತೆ. ಚೆಕ್ ಮಾಡೋಕೆ ಹೋಗಿದ್ದಾರೆ ಸೌಂಡ್ ಏನಿದೆ ಅಂತ. ಅವ್ರಿಗೆ ಸ್ಲೋ ಆಗಿ ಹೋದರೆ ಸೌಂಡ್ ಗೊತ್ತಾಗುತ್ತೋ ಇಲ್ವೋ, ನಾನು ಫಾಸ್ಟಾಗಿ ಹೇಳಿದ್ರೆ ಗೊತ್ತಾಗುತ್ತೆ.
ಸಾಕತ್ತಾಗಿದೆ ಅಲ್ವಾ? ಆಸ್ಟಿನ್ ರೇಸಿಂಗು ಬಂತು.
Valve clearance sound.
ಯಾವ್ದ್ರದ್ದು
Valve
ಏನು ಮೇಜರ್ ಪ್ರಾಬ್ಲಮ್ ಏನಾದರೂ ಆಗಿದೆಯಾ?
ಏನಿಲ್ಲ, ವಾಲ್ ಕ್ಲಿಯರೆನ್ಸ್ ಸೆಟ್ ಮಾಡಬೇಕು.
ಸೌಂಡ್ ಗೊತ್ತಾಯ್ತಾ ಸರ್ ಯಾವುದಾದ್ರು? ಸ್ವಲ್ಪ ಹೈಯಾಗಿ ರೆವ್ ಮಾಡಿದ್ರೆ ಗೊತ್ತಾಗುತ್ತೆ ಕಸ್ ಕಸ್ ಅಂತ.
ವಾಲ್ ಕ್ಲಿಯರೆನ್ಸು ವಾಲ್ವು ಲೂಸ್ ಆಗ್ಬಿಡೈತೆ, ಮೇಲ್ಗಡೆ ಟ್ಯಾಪಿಟ್ ನಟ್ಸು ಲೂಸ್ ಆಗ್ಬಿಡೈತೆ. ವಾಲ್ ಕ್ಲಿಯರೆನ್ಸ್ ಸೆಟ್ ಮಾಡಿ.
ಹಾಂ, ನಾನು ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರ ತೊಗೊಂಡೋಗಿದ್ದೆ ಸರ್, ಅವರು ಸಂಪ್ ಗಾರ್ಡ್ ಲೂಸ್ ಆಗಿದೆ ಅಂದ್ಬಿಟ್ಟು ಟೈಟ್ ಮಾಡಿಕೊಟ್ರು.
ಸಂಪ್ ಗಾರ್ಡ್ಗೆ ಅದಕ್ಕೆ ಸಂಬಂಧನೇ ಇಲ್ಲ.
ಅವ್ರು ಹಂಗೆ ಅಂದರು ಸರ್, ಅವ್ರು ನೋಡಿದ್ರೆ.
ಇವಾಗ ಸಂಪ್ ಗಾರ್ಡಲ್ಲಿ ಸೌಂಡ್ ಬಂದರೆ ಸಂಪ್ ಗಾರ್ಡ್ ಅದಕ್ಕೆ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಈ ವಾಲ್ ಕ್ಲಿಯರೆನ್ಸ್ ಬರುತ್ತೆ, ಅದನ್ನು ಸೆಟ್ ಮಾಡಿದ್ರೆ ಸಾಕು.
ಹಾಂ ಹಾಂ ಹಾಂ
ಖಾಲಿ ವಾಲ್ ಕ್ಲಿಯರೆನ್ಸ್ ಸೌಂಡ್, ಬೇರೆ ಏನಿಲ್ಲ, ಏನೂ ಡಿಫೆಕ್ಟ್ ಆಗಲ್ಲ, ನಿಮ್ಗೆ ನಾಯ್ಸ್ ಇರುತ್ತೆ ಅಷ್ಟೇ.
ಅದೇನು ಇಂಜಿನ್ಗೇನು ಡಿಸ್ಟರ್ಬ್ ಮಾಡಲ್ಲ ತಾನೆ? ಹಾಂ ಹಾಂ ಸರಿ ಸರ್, ಆಯಿತು ಹಂಗಾರೆ ಬರ್ತೀನಿ. ಹಾಂ, ಸೊ ಅವರು ಟ್ಯಾಂಕು ಇಂಜಿನ್ ಎಲ್ಲ ಬಿಚ್ಚಬೇಕು ಅಂತ ಹೇಳಿದ್ರು. ಸೊ ಸದ್ಯಕ್ಕೆ ಕೆಲಸ ಆಗಲ್ಲ, ನೆಕ್ಸ್ಟ್ ವೀಕು ಅಥವಾ 2 ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನಾನು ಯಾವಾಗ ಬರ್ತೀನೋ ಗೊತ್ತಿಲ್ಲ ನೆಕ್ಸ್ಟು. ಸೊ ಅದೇ ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ವೀಕೇ ಬರಬೇಕಾಗುತ್ತೆ. ಇಂಜಿನ್ ಲೈಫಿಗೆ ಏನೂ ಡ್ಯಾಮೇಜ್ ಆಗಲ್ಲ ಅಂದರೆ ನನಗೇನು ಅರ್ಜೆಂಟು ಏನಿಲ್ಲ. ಸುಮ್ಮನೆ ನಾನು ಇಂಜಿನ್ ಚೆಕ್ ಮಾಡಿಸ್ಬೇಕಿತ್ತು ನನ್ನ ಸಮಾಧಾನಕ್ಕೋಸ್ಕರ, ಇಲ್ಲಿ ಬಂದಂಗಾಯಿತು ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ವೀಕ್ ಬರಬೇಕು ಅಷ್ಟೇ. ಅವ್ರು ಹೇಳಿದ್ದಾರೆ ಈ ವೀಕ್ ಫುಲ್ ಬ್ಯುಸಿ ಪ್ಯಾಕ್ ಆಗಿದೆ ಅಂತ. ಇರಲಿ, I can understand. ಬನ್ನಿ ಹೊರಡೋಣ. ಒಂದು ನಿಮಿಷ ಇರಿ.
ಟೈರ್ ಟಚ್ ಆಗಿದೆ.
ಏನು ಸರ್ ಇದು ಸ್ಕ್ರ್ಯಾಚು?
ಹಾಂ
ಇಲ್ಲಿ ನೋಡಿ, ಇಲ್ಲಿ ಸ್ಕ್ರ್ಯಾಚ್ ಆಯಿತು ನೋಡಿ ಇಲ್ಲಿ.
ಹಾಂ, ಈಗ ಏನು ಮಾಡೋಣ ಹೇಳಿ?
ಅಲ್ಲ, ಸ್ವಲ್ಪ ನೋಡ್ಕೊಂಡಾದ್ರೂ ಹೋಗ್ಬೇಕು ತಾನೆ. ನಾನು ಸ್ಲೋ ಆಗಿ ಟರ್ನ್ ತೊಗೊತಾ ಇದ್ದೀನಿ ನಾನು.
ರೋಡ್ ಇರೋ ಚಿಕ್ಕದು ಗೊತ್ತಾಗ ಟಚ್ ಆಯಿತು,
ಅಲ್ಲ, ನಾನು ಸ್ಲೋ ಆಗಿ ಹಿಂದ್ಗಡೆ ತೊಗೊತಾ ಇದ್ದೀನಿ, ನೀವು ನೋಡ್ಕೊಂಡು ಸ್ವಲ್ಪ ವೇಟ್ ಮಾಡಬೇಕು ತಾನೆ.
ಸೈಡ್ ಆಯ್ತಲ್ಲ.
ಬೇಕಂತ ನಾವೇನು ಮಾಡಿಲ್ವ, ಮಿಸ್ಟೇಕ್ ಆಗಿದೆ. ನೀನು ರೋಡ್ ಹಿಂಗೆ ಟರ್ನ್ ಆಗಿದ್ದು ಮುಂದಕ್ಕೆ ಬಂದೆ.
ನಾನು ಗಾಡಿ ಹಿಂದೆ ತಗೊತಾ ಇದ್ದೀನಿ.
ಇವಾಗ ಏನು ಮಾಡ್ಬೇಕು ಹೇಳಪ್ಪ.
ಅಲ್ಲ, ನಾನು ಗಾಡಿ ಹಿಂದೆ ತಗೊತಾ ಇದ್ದೀನಿ, ನೀನು ಸ್ವಲ್ಪ ವೇಟ್ ಮಾಡ್ಬೇಕು ತಾನೆ ನೀವು ಒಂದು ನಿಮಿಷ.
ಆಯಿತು, ನೀನು ಮುಂದಿಂದಕ್ಕೆ ಹೋದೆ
ಈಗ ಸ್ಕ್ರ್ಯಾಚ್ ಆಗಿದೆ, ಅದಕ್ಕೆ ಏನು ಮಾಡ್ಬೇಕು ಹೇಳಿ ನೀನು ಅಷ್ಟೇ.
ಹಾಂ,
ಅಷ್ಟೇ, ಜಾಸ್ತಿ ಮಾತಾಡ್ಬೇಡ.
ಜಾಸ್ತಿ ಮಾತಾಡ್ಬೇಡ. ಸ್ಕ್ರ್ಯಾಚ್ ಆಗಿದೆ, ಅದಕ್ಕೆ ಏನು ಮಾಡ್ಬೇಕು ಅಷ್ಟೇ ಮಾತು.
ಹಾಂ ಆಯಿತು
ಏನು ಇಲ್ಲ, ನೋಡ್ಕೊಂಡು ಹೋಗಿ ಅಂತ ಹೇಳ್ತಿರೋದು ಅಷ್ಟೇ.
ಹೇಳಿದ್ಯಲ್ಲ, ಒಂದ್ಸರಿ ಹೇಳಿದ್ಯಾ?
ಆಯ್ತು, ಹೇಳಿದ್ಯಲ್ಲ, ಹೋಗ್ತೀನಿ.
ಅಲ್ಲ, ಒಂಚೂರು ಏನು ಇದೇ ಇಲ್ಲ, ಹಂಗೆ ಹೋಗ್ತಾ ಇದ್ದೀರಾ ನೀವು. ಒಂಚೂರಾದ್ರೂ ಹೇಳ್ಬೇಕು ತಾನೆ.
ಇವಾಗ ನಾನು ಹೇಳಿದ್, ನಾನು ನಿಲ್ಸಿದ್ವಲ್ಲ, ಇಲ್ಲ ಹಂಗೆ ಹೋಗ್ಬಿಟ್ಟಿದ್ರೆ ನಾನು ನಿಲ್ಸಿರೋದು.
ಕರ್ಟಸ್ ಇಲ್ಲ ಇಲ್ಲ, ಹಂಗೆ ಹೋಗ್ತೀವಾ ಗೊತ್ತು, ನಿಲ್ಸಿರೋದು ಬೈ ಮಿಸ್ಟೇಕ್.
ಆಯಿತು, ನಿಮಗೆ ದುಡ್ಡೇನು ಒಂದ್ಸಲ ನಮಗೆ ಸ್ವಲ್ಪ.
ಅಲ್ಲಲ್ಲ, ಯಾರಿಗೂ ಇಲ್ಲ, ನಿಮಗೂ ಹಂಗೆ ನಮಗೂ ಹಂಗೆ.
ಹಾಂ,
ನೀನು ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದಿದ್ದೆ ಅಷ್ಟೇ. ಸೈಡ್ಗೆ ಹಾಕಿ ಹೇಳ್ತೀನಿ, ನಿಲ್ಲಿಸ್ತೀವಲ್ಲ, ಮಿಸ್ಟೇಕ್ ಆಗಿದೆ,
ನಾವು ಇರಂಗಿಂದ ನಾವು ನಿಲ್ಸ್ತಿದ್ವಿ, ಇಲ್ಲಾಂದ್ರೆ ನೀನು ಟರ್ನ್ ತೊಗೊಳಷ್ಟೇ ನಾವು ಅಲ್ಲಿ ಇರ್ತಾ ಇದ್ವಿ.
ಏನು ಸರ್ ನೀವು?
ಮಿಸ್ಟೇಕ್ ಆಗಿದೆ, ಇಲ್ಲ ಅಂತಿಲ್ಲ. ನೀನು ರೋಡಿಗೆ ಹಿಂಗೆ ನಿಲ್ಲಿಸ್ಬಿಟ್ರೆ ಹೆಂಗೆ?
ಸೈಡಿಗೆ ಹಾಕ್ಬಿಟ್ಟು ಮಾತಾಡಬೇಕು ಏನೇ ಆದರೂ.
ಅಲ್ಲ ಸರ್,
ಮುಂದಕ್ಕೆ ಸರ್, ನಾನು ಮುಂದಕ್ಕೆ ಬಂದಿಲ್ಲ ಸರ್ ನಾನು. ಥು, ಅವ್ರು ತಪ್ಪು ಮಾಡಿದ್ರು ತಪ್ಪಂತಾನೆ ಒಪ್ಕೊಂತಿಲ್ವಲ್ಲ ಗುರು. ನಾನು ಗಾಡಿ ಟರ್ನ್ ಮಾಡ್ಕೊಂಡು ಹಿಂದ್ಗಡೆ ತೊಗೊತಾ ಇದ್ದೀನಿ, ಅವ್ರು ಸಡನ್ನಾಗಿ ಹಂಗೆ ನುಗ್ಬಿಟ್ರು ಅಲ್ಲಿ ಗಾಡಿಗೆ. ನಾನು ಟಚ್ ಆಯಿತು, ನಾನು ಬಗ್ಸ್ಬಿಟ್ಟೆ ನನ್ನ ಗಾಡಿನ, ಸಿಗಲಿಲ್ಲ ಬ್ಯಾಲೆನ್ಸು. ಏನು ಗುರು ಮೂಡೆ ಹಾಳು ಮಾಡ್ಬಿಟ್ಟ. ತಗೊತಾ ಇದ್ದೀನಿ ನಾನು, ಹಿಂದ್ಗಡೆ ಸ್ಲೋ ಆಗಿ ಕಾಯ್ಬೇಕು ತಾನೆ ನಾನು ಟರ್ನ್ ತಗೊಳ್ಳೋರ್ಗು. ನುಗ್ತಾರೆ ಹಂಗೆ. ಇಂಥ ಜನಗಳಿಗೆ ಏನು ಮಾಡಬೇಕು ಹೇಳ್ರಪ್ಪ ನೀವೇ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸಣ್ಣದಾಗಿ ಸ್ಕ್ರ್ಯಾಚ್ ಮಾಡಿದ್ರು. ಒಂದು ಸ್ಕ್ರ್ಯಾಚ್ ಅವರು ಹೊಟ್ಟೆಗೆ ಚಾಕು ಚುಚ್ಚಿದಂಗೆ ಆಗುತ್ತೆ ಗುರು. ಈ ನನ್ನ ಮಕ್ಕಳು, ಇಂಥ ನನ್ನ ಮಕ್ಕಳಿಂದ ಮಾಡೋದೆಲ್ಲ ಮಾಡಿ ಈಗ ಏನು ಮಾಡಬೇಕು ಹೇಳು ಅಂತ ಹೇಳ್ತಾರೆ. ಜನರಿಗೆ ಒಂಚೂರು ಸಾರಿ ಕೇಳಬೇಕು, ನಮ್ಮ ತಪ್ಪಾಗಿದೆ ಅಂತ ಸ್ಮೂತ್ ಸ್ಮೂತ್ ವೇಯಲ್ಲಿ ಹೇಳ್ಬೋದು ತಾನೆ ಅವರು. ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ, ಭಾಳ ಕೆಟ್ಟ ಮಾತುಗಳು ಬರ್ತಾಯಿದೆ ನನ್ನ ಬಾಯಲ್ಲಿ, ಬಟ್ ನಾನು ಆಡಲ್ಲ, ಅದು ನನ್ನ ಬಿಹೇವಿಯರ್ ಅಲ್ಲ. ಇವ್ರು ಮಾಡೋದಕ್ಕೆಲ್ಲ ನಾವ್ಯಾಕೆ ಖರ್ಚು ಕಟ್ಟಬೇಕು? ಮೂಡೆ ಹಾಳು ಮಾಡ್ದ ಗುರು. ಸೊ ನೀವು ಅಕಸ್ಮಾತ್ ಈ ವಿಡಿಯೋ ಇಲ್ಲಿವರೆಗೂ ನೋಡಿದರೆ ದೇವರಣೆಗೂ ಹೇಳ್ತಾ ಇದ್ದೀನಿ, ಇದು ಸ್ಕ್ರಿಪ್ಟೆಡ್ ಅಲ್ಲ ಗುರು, ದೇವರಣೆಗೂ ಇದು ಸ್ಕ್ರಿಪ್ಟೆಡ್ ಅಲ್ಲ. ಸೊ ನಾನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಹೇಳೋದಿಷ್ಟೇ, ನೋಡಿ ಈ ಥರ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಆಗ್ತಿರ್ತವೆ, ನಿಮ್ಮ ಟೆಂಪರ್ನ ಪ್ಲೀಸ್ ಕಂಟ್ರೋಲ್ ಮಾಡ್ಕೊಳ್ಳಿ. ನಾನು ತುಂಬ ಕಂಟ್ರೋಲ್ ಮಾಡ್ಕೊಂಡೆ ನಾನು ನನ್ನ ಟೆಂಪರ್ನ. ಭಾಳ ಕೆಟ್ಟ ಮಾತು ಬಂದ್ಬಿಟ್ಟಿತ್ತು, ಹಂಗೆ ಮಾಡೋಕೆ ಹೋಗ್ಬೇಡಿ. ಆಕ್ಸಿಡೆಂಟ್ ಅಂತ ಹೇಳೋಕ್ಕೆ ಹೇಳ್ತಾರೆ ಹೇಳಿ, ಅಕಸ್ಮಾತ್ ಆಗಿ ಆಗೋದನ್ನೇ ಆಕ್ಸಿಡೆಂಟ್ ಅಂತ ಹೇಳ್ತಾರೆ.
ಸ್ವಲ್ಪ ಜನರಿಗೂ ಅಷ್ಟೇ ಪೇಷನ್ಸ್ ಇರಬೇಕು ಗುರು. ಬರೀ ನಾವೊಂದೇ ಸರಿ ಇದ್ದರೆ ಸಾಕಾಗಲ್ಲ, ಎದುರುಗಡೆ ಇರೋ ಪಾರ್ಟಿನೂ ಸರಿ ಇರಬೇಕು ತಾನೇ. ಇಲ್ಲಿ ನೋಡಿ ಇಲ್ಲಿ. ಸೊ ಅವ್ರವ್ರ ಗಾಡಿ ಏನು ಹೇಳಬೇಕು, ಅವ್ರವ್ರ ಎಲ್ರಿಗೂ ತುಂಬ ಪ್ರೀಷಿಯಸ್ ಆಗಿರುತ್ತೆ. ಆ ಗಾಡಿ ಬೆಲೆ ದುಡ್ಡಿನ ಕಟ್ಟೋಕ್ಕಾಗಲ್ಲ, ಆ ಇಮೋಷನ್ಸ್ ತೂಕ ಜಾಸ್ತಿ ಇರುತ್ತೆ ದುಡ್ಡಿನ ತೂಕಕ್ಕಿಂತ. ಸೊ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ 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 ಸೇಫಾಗಿ ಓಡಿಸಿ. ಗಾಡಿಗೆ ಅಕಸ್ಮಾತಾಗಿ ಚೂರು ಸ್ಕ್ರ್ಯಾಚ್ ಆದ್ರೂ ಅಷ್ಟೇ ಬೇಜಾರು ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಈಗ ನೋಡಿರ್ಬೋದು ನನಗೆ ಎಷ್ಟು ಸಿಟ್ಟು ಬಂದಿತ್ತು, ಬಟ್ ಕಂಟ್ರೋಲ್ ಮಾಡ್ಕೊಳ್ಳಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. Until and unless it's a big case, ದೊಡ್ಡ ಪೊಲೀಸ್ ಕೇಸ್ ಆಗೋವರೆಗೂ ಈ ಥರ ಚಿಕ್ಕ ಚಿಕ್ಕ ತಂಟೆಗೆಲ್ಲ ಸಿಗಾಕೊಂಬೇಡಿ. ಈ ಥರ ಸ್ಕ್ರ್ಯಾಚ್ ಆಯಿತಾ ಆಯಿತು ಬಿಡಿ ಅಂದ್ಕೊಂಡು ಹೋಗಿ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ವ್ಲಾಗ್ ಅಷ್ಟೇ, ನಂಗೆ ಯಾಕೋ ಮಾತಾಡೋಕ್ಕೆ ಮೂಡಿಲ್ಲ, ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ಸೇಫಾಗಿ ಓಡಿಸಿ, ಮತ್ತು ಮುಂದಿನ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.